ಸದ್ಯ ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿ ಅವರು ಇದೀಗ ದರ್ಶನ್ ಫ್ಯಾನ್ಸ್ ಕೂಡ ಗೊತ್ತು. ಸೊ ನಿಮಗೂ ನಿಮಗೂ ಕೂಡ ಗೊತ್ತಾಗಿದೆ ದರ್ಶನ್ ಫ್ಯಾನ್ಸ್ ಕೂಡ ರೇಣುಕಾಸ್ವಾಮಿ ಅಂತ. ಸೊ ಏನಪ್ಪಾ ಅಂದ್ರೆ ಪವಿತ್ರ ಗೌಡ ಹಾಗೂ ದರ್ಶನ್ ಅವರ ಸಂಬಂಧ ಇದೀಗ ವಿಜಯಲಕ್ಷ್ಮಿ ಅವರಿಗೆ ತೊಂದರೆ ಆಗುತ್ತೆ. ನಾನೊಬ್ಬ ಅಭಿಮಾನಿಯಾಗಿ ಆ ಆ ಒಂದು ಸಂಬಂಧವನ್ನ ಆ, ಏನಾದ್ರು ಒಂದು ಪ್ಲಾನ್ ಮಾಡಿ ಅದನ್ನ ತಪ್ಪಿಸಬೇಕು ಅನ್ನುವ ನಿಟ್ಟಿನಲ್ಲಿ ರೇಣುಕಾಸ್ವಾಮಿ ಪ್ರಯತ್ನವನ್ನ ಪಟ್ಟಿದ್ದಾರೆ. ಸೊ ಹುಚ್ಚು ಅಭಿಮಾನಿ ಅಂತಾನೆ ಹೇಳ್ಬೋದು ರೇಣುಕಾಸ್ವಾಮಿ ಅವರು. ಸದ್ಯ ಇದೀಗ ಆಕೆಯ ವಿರುದ್ಧವಾಗಿ ಇರುವಂತಹ ಅಶ್ಲೀಲ ಮೆಸೇಜ್ಗಳಾಗಿರ್ಬೋದು, ಫೋಟೋವನ್ನ ಕಳಿಸಿದ್ದಾರೆ. ಸೊ ಕಾಲ್ ಮಾಡಿದ ತಕ್ಷಣ ದರ್ಶನ್ ಅವ್ರನ್ನ ಎಷ್ಟು ಸಲ ನೋಡ್ತೀಯಾ, ನಾನೇ ತೋರಿಸ್ತೀನಿ ಬಾ ಎಂದು ಆ, ಸ- ಈ ರೀತಿಯಾಗಿ ಮೆಸೇಜ್ ಅನ್ನ ಮಾಡಿದ್ದಾರೆ. ಸದ್ಯ ಈ ವಿಚಾರ ದರ್ಶನ್ ಅವರಿಗೆ ಗೊತ್ತಾದ ತಕ್ಷಣ ಇದೀಗ ದರ್ಶನ್ ಅವರು ಆತನ ಗ್ಯಾಂಗ್ ಕಟ್ಟಿಕೊಂಡು ಆತನನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿಕೊಂಡು ಬಂದು ಇದೀಗ ಬೆಂಗಳೂರಿನ ಒಂದು ಶೆಡ್ನಲ್ಲಿ ಇರಿಸಿ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟು ಆತನನ್ನ ಕೊಲೆ ಮಾಡಿದ್ದಾರೆ. ಸದ್ಯ ಇದೀಗ ದರ್ಶನ್ ಅವರು ಇದಕ್ಕೂ ನಮಗೂ ಸನ್ ಸಂಬಂಧನೇ ಇಲ್ಲ ಅನ್ನುವ ನಿಟ್ಟಿನಲ್ಲಿ ಇದೀಗ ಆ ಒಂದು ಕೊಲೆ ನಡೆದ ಇಂದಿನ ದಿನದಿಂದಲೂ ಮುಂದಿನ ದಿನದಲ್ಲೂ ಸೊ ಹ್ಯಾಪಿಯಾಗಿ ಜರ್ನಿಯನ್ನ ಮಾಡ್ತಾ ಇದ್ರು. ಸೊ ಸಿಕ್ಕಾಪಟ್ಟೆ ಜಿಮ್ನಲ್ಲಿ ವರ್ಕೌಟ್ ಅನ್ನ ಮಾಡಿದ್ರು. ದಿಢೀರಂತೂ ಇದೀಗ ಆರೋಪಿಗಳು ಬಾಯ್ಬಿಟ್ಟ ದರ್ಶನ್ ಹೆಸರನ್ನ ಕೇಳಿ A C P Chandan Kumar sir ಅವರು ದಿಢೀರೆಂದು ದರ್ಶನ್ ಅವರನ್ನ ಅರೆಸ್ಟ್ ಮಾಡಿಕೊಂಡು ಹೋಗಿ ಕರೆದುಕೊಂಡು ಹೋದ ನಂತರ ಬಿಗ್ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ದರ್ಶನ್ ಅವರು ಎಲ್ಲಿ ಮಾಡಿದ್ರು, ಏನೇನು ಮಾಡಿದ್ರು, ಎಲ್ಲ ವಿಚಾರಣೆಗಳನ್ನ ಕೆಬಿಕಿ ಕೆಬಿಕಿ ಇದೀಗ ದರ್ಶನ್ ಅವರನ್ನ ಹೇಟು ಆರೋಪಿಯನ್ನಾಗಿ ಮಾಡಿದ್ದಾರೆ. ಸದ್ಯ ಇದೀಗ ಪವಿತ್ರ ಗೌಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ರೇಣುಕಾಸ್ವಾಮಿ ಅವರು ಈ ರೀತಿ ಮಾತನಾಡಿದ್ದಕ್ಕೆ ಅವರು ಒಂದು ಎರಡು ಮಾತು ಬೈಬೋದಿತ್ತು, ಆದ್ರೂ ಕೂಡ ಸ್ವಲ್ಪ ವಾರ್ನ್ ಕೊಟ್ಟು ಹೋಗಿ ಕಳಿಸಿದ್ರು ಒಳ್ಳೇದಾಗಿತ್ತು. ಒಬ್ಬ ವ್ಯಕ್ತಿ ತಪ್ಪು ಮಾಡೋದು ಸಹಜ, ಅದನ್ನ ತಿದ್ದಿ ನಡೆಯೋದು ಮನುಜ. ಈ ರೀತಿ ಚಿತ್ರಹಿಂಸೆ ಕೊಟ್ಟು ಒಬ್ಬ ಅಮಾಯಕವನ್ನ ಅಮಾಯಕ ವ್ಯಕ್ತಿಯನ್ನ ಕೊಲೆ ಮಾಡಿದ್ದು ಎಷ್ಟು ಮಟ್ಟಿಗೆ ಸರಿ ಎಂಬುದನ್ನ ನೀವು ಕೂಡ ತಿಳಿಸಿ ಅಂತ ಹೇಳ್ತಾ ಬಿಡಕ್ಷರೇ ವೀಕ್ಷಕರೇ, ಇದರ ಬಗ್ಗೆ ದಯಮಾಡಿ ನೀವು ತಿಳಿಸಲೇಬೇಕು ನಿಮ್ಮ ಅನಿಸಿಕೆಗಳನ್ನ ಅಂತ ಹೇಳ್ತಾ ಬಿಡಿ. ಮುಗಿಸ್ತಾ ಇದ್ದೀನಿ. Thank you.